ಇವತ್ತು ವಿಶೇಷವಾದಂಥ ಅದ್ಭುತ ವ್ಯಕ್ತಿ. ಯಾಕಂದರೆ ಇವ್ರನ್ನ ನೋಡ್ಕೊಳ್ಳೋದು ಬಹಳಷ್ಟಿದೆ. ಯಾಕೆಂದರೆ ನಾವು ಆ್ಯಕ್ಚುಲಿ ಅವರ ಮಾರ್ಗದರ್ಶನದಲ್ಲಿ ಅವರ ಕೆಲವೊಂದು ಪ್ರೇರಣೆಗಳನ್ನು ನಾವು ತಗೊಂಡೇ ಇವತ್ತು ಗೋಶಾಲೆ ಆಗಿರ್ಬೋದು, ಜನರ ಒಂದು ಸಮಾಜ ಸೇವೆ ಆಗಿರ್ಬೋದು, ಸಾಕಷ್ಟು ಅವರ ಒಂದು ಪ್ರೇರಣೆ, ಅವರ ಮಾರ್ಗದರ್ಶನ ಬಹಳ ಇಂಪಾರ್ಟೆಂಟ್. ಯಾಕಂದರೆ ನಾನು ಪ್ರತಿ ಬಾರಿ ಏನಾದರೂ ಮಾಡ್ಬೇಕಾದ್ರೆ ನಮ್ಮ ಘನಶ್ಯಾಮಣ್ಣವ್ರು ಒಂದು ಕಾಲ್ ಮಾಡಿ ಅಣ್ಣ ಈಗ ಮಾಡಬೇಕು, ಅಥವಾ ಎಲ್ಲೇ ಏನೇನು ಪ್ರಾಬ್ಲಮ್ ಇದ್ರೂ ಕೂಡ ಫಸ್ಟ್ ಕಾಲ್ ನಾನು ಅವ್ರಿಗೆ ಮಾಡೋದು. ಯಾಕಂದರೆ ಒಂದು ಸಮಸ್ಯೆಗಳ ಸುರಿಮಳೆಗೆ ಅವರು ಸೀದಾ ಸೀದಾ ಒಂದು ಸೂತ್ರಧಾರ ಇದ್ದಾಗೆ ಒಂದು ಸೆಕೆಂಡಲ್ಲಿ ಅದನ್ನು ಕಿತ್ತೆಸೆಯುವಂಥ ಒಬ್ಬ ಮಹಾನ್ ವ್ಯಕ್ತಿ. ಅದರಲ್ಲೂ ಕೂಡ ವಿಶೇಷವಾಗಿ ಈ ಬರುವಂಥ ಆಗಸ್ಟ್ ಹದಿನಾಲ್ಕನೇ ತಾರೀಕು ರಾತ್ರಿ ಇಲ್ಲಿ ಒಂದಲ್ಲ ಒಂದು, ಯಾಕಂದ್ರೆ ನೋಡ್ರಿ, ನಮ್ಮ ಬಾಗಲಕೋಟೆಯ ಬಡ ಜನರು ಬೆಂಗಳೂರಿಗೆ ಹೋಗಿ ಸಿನಿಮಾ ನೋಡೋಕ್ಕಾಗಲ್ಲ. ಆ ಒಂದು ಉದ್ದೇಶ ಇಟ್ಕೊಂಡು ಅವ್ರಿಗೆ ಯಾವುದೇ ಸ್ವಾರ್ಥ ಇಲ್ಲ ಇದರಲ್ಲಿ. ಆ ಬೆಂಗಳೂರಿಂದ ಆ ಕಲಾವಿದರು ಕರೆತರುವ ಉದ್ದೇಶ ನಮ್ಮ ಏರಿಯಾದಲ್ಲಿರುವಂಥ ಜನರು ಎಲ್ಲ ಕಲಾವಿದರು ನೋಡಬೇಕು ಮತ್ತು ಈ ಕಾರ್ಯಕ್ರಮ ಸಕ್ಸಸ್ ಆಗಬೇಕು. ಅದರ ಜೊತೆಗೆ ಒಳ್ಳೆ ಹೆಸರು ಮಾಡಿದಂಥ ಅದ್ಭುತ ಕಲಾವಿದರನ್ನೇ ಬರಮಾಡ್ಕೊಳ್ತಾರೆ. ಮತ್ತು ಆ ಕಲಾವಿದರ ವಿಶೇಷತೆ ಏನಂತಂದ್ರೆ, ಘನಶ್ಯಾಮನವರು ಒಂದು ಕಾಲ್ ಮಾಡಿದ್ರೆ ಸಾಕು, ಅವರು ಇಮಿಡಿಯೇಟ್ ಆಗಿ ಬರುವಂತ ವ್ಯಕ್ತಿಗಳನ್ನ ಬುಕ್ ಮಾಡ್ತಾರೆ. ಮತ್ತು ಈ ಬುಕ್ ಮಾಡೋದಂದ್ರೆ ಅಪಾರ್ಥ ಮಾಡ್ಕೋಬೇಡಿ, ಅಂಥವ್ರನ್ನ ಕರೆ ತಂದು ಎಲ್ಲರನ್ನೂ ಪರಿಚಯಿಸಿ ಆ ಒಂದು ಒಳ್ಳೆಯ ಮಾರ್ಗದರ್ಶನ. ಯಾಕಂದ್ರೆ ನೀವು ಕೂಡ ಈ ಈ ಥರ ಮಾಡ್ರಿ, ನೀವು ಈ ಒಂದು ದಾರಿಯಲ್ಲಿ ನಡೀರಿ ಅನ್ನೋ ನಿಟ್ಟಿನಲ್ಲಿ ಇವತ್ತೇನು ಹದಿನಾಲ್ಕನೇ ತಾರೀಕು ರಾತ್ರಿ ನಮ್ಮ ಚಲನಚಿತ್ರ ಆ ದಿಗ್ಗಜ ಅಂತ ಹೇಳ್ಬೋದು ಸಾಹಸ ಸಿಂಹ ವಿಷ್ಣುಜಿ ಅವರ ಅಳಿಯ ಇವತ್ತು ಅನಿರುದ್ಧ ಅವ್ರನ್ನ ಏನು ಬರ್ಮಾಡ್ಕೊಳ್ತಾ ಇದ್ದಾರೆ. ಅದರ ಜೊತೆಗೆ ಇನ್ನೋರ್ವ ವಿಶೇಷವಾದಂಥ ವ್ಯಕ್ತಿ ಅಂತ ಹೇಳ್ಬೋದು ನಮ್ಮ ಅಶ್ವಥ್ ಸರ್ ಅವರು, ಅವ್ರ ಮಗ ಕೂಡ ಬರ್ತಾ ಇದ್ದಾರೆ. ಅದರ ಜೊತೆಗೆ ಇನ್ನು ಡಾಕ್ಟರ್ ರಾಜ್ಕುಮಾರ್ ಅವರನ್ನ ನೆನೆಸ್ಬೇಕು. ಯಾಕಂದ್ರೆ ಕವಿರತ್ನ ಕಾಳಿದಾಸದಲ್ಲಿ ಒಂದು ಒಳ್ಳೆ ಭೋಜರಾಜನ ಪಾತ್ರ ಮಾಡಿದಂಥ ನಮ್ಮ ಶ್ರೀನಿವಾಸ ಮೂರ್ತಿ ಅವರು, ಅವರು ಕೂಡ ಒಳ್ಳೆ ವಿಭಿನ್ನವಾದಂಥ ವಿಶಿಷ್ಟವಾದಂಥ ಒಬ್ಬರು ಕಲಾವಿದರು, ಅವರು ಕೂಡ ಬರ್ಮಾಡ್ಕೊತಾರೆ. ಅದ್ರ ಜೊತೆಗೆ ಇನ್ನು ಸಾಕಷ್ಟು ಈ ಪೋಸ್ಟರ್ ತಾವು ನೋಡ್ತಾ ಇದ್ದಾರೆ, ಸಾಧನೆಗೆ ಸಾಧಕಿಯರನ್ನ ಸಾಧಕ ಸಾಧಕರನ್ನ ಬರ್ಮಾಡಿಕೊಳ್ಳುವ ನಿಟ್ಟಿನಲ್ಲಿ ಈ ಒಂದು ವೈಷ್ಣವ ದೇವಿ ಕ್ರಿಯೇಷನ್ಸ್ ಬಾಗಲಕೋಟ್ ಇದಷ್ಟೇ ಅಲ್ಲ, ಇದ್ರ ಜೊತೆಗೆ ಚಲನಚಿತ್ರ ಕೂಡ ನಿರ್ಮಾಣ ಮಾಡಿ ಆ ಚಲನಚಿತ್ರ ವಾಣಿಜ್ಯ ಮಂಡಳಿಗೆ ನಮ್ಮ ಉತ್ತರ ಕರ್ನಾಟಕದ ಎಕ್ಸಾಂಪಲ್ ನಂದೇ ಒಂದು ಕಥೆ ಹೇಳ್ತೀನಿ ನಿಮಗೆ. ನಮ್ಮ ನೈಂಟಿ ಬಿಡಿ ಮನೆಗೆ ನಡಿ ಸಿನಿಮಾ ಮತ್ತು ಬಿಡಲಾರೆ ಎಂದು ನಿನ್ನ ಸಿನಿಮಾಗೆ ಸಬ್ಸಿಡಿ ಬರಬೇಕಾಗಿತ್ತು. ಆ ಸಬ್ಸಿಡಿಗೂ ಕೂಡ ನಾನು ಒಂದು ಕಾಲ್ ಮಾಡಿದಾಗ ಆ ಸಬ್ಸಿಡಿ ಬಹಳ ಈಸಿಯಾಗಿ, ಅಂದರೆ ನಮ್ಮ ಉತ್ತರ ಕರ್ನಾಟಕಕ್ಕೋಸ್ಕರ ಸಾಕಷ್ಟು ಶ್ರಮ ಪಡುವಂಥವ್ರು. ಮತ್ತು ಒಂದು ಹೇಳ್ಬೇಕಂದ್ರೆ ಇವರು ಒಳ್ಳೆಯ ಪ್ರಾಣಿ ಪ್ರಿಯರು. ಈ ಪ್ರಾಣಿ ಪ್ರಿಯರು ಹೇಗೆ ಅಂತಂದ್ರೆ, ನಾವೆಲ್ಲ ನಾಯಿಗಳು ಬಂದ್ರೆ ಕಲ್ಲುಗಿತೀವಿ, ನಾಯಿಗಳು ಬಂದ್ರೆ ಓಡಿಸ್ತೀವಿ, ಬಟ್ ಅವ್ರು ಬಂದ್ರೆ ಎಲ್ಲ ನಾಯಿಗಳು ಅವ್ರ ಹತ್ರ ಬಂದು ದಿನ ಬೆಳಗ್ಗೆ ಮತ್ತು ಸಾಯಂಕಾಲ ಎರಡು ಟೈಮ್ ಅವ್ರಿಗೆ ಒಂದು ಊಟ ಭೋಜನ ವ್ಯವಸ್ಥೆ, ಅದು ಎಲ್ಲೆಲ್ಲಿ ಏರಿಯಾಗಳಿದೆ ಆ ಏರಿಯಾಗಳಿಗೆ ಹೋಗಿ ಅವರೇ ಸ್ವತಃ ಆ ಒಂದು ಭೋಜನವನ್ನ ಅವಕ್ಕೆ ನೀಡಿ ನೋಡಿ, ಅವ್ರ ಗಾಡಿ ಹೋದ್ರೆ ಸಾಕು, ಆ ಸ್ಮೆಲ್ಲಿಂದ ಎಲ್ಲ ನಾಯಿಗಳು ಓಡಿ ಬರ್ತವೆ. ಅಂತ ಒಂದು ವಿಶೇಷವಾದ ಈ ಒಂದು ನಾಲ್ಕು ಪೋಸ್ಟರ್ಗಳು ದಯವಿಟ್ಟು ನಾವು ಇಲ್ಲೊಂದು ಬಿಡುಗಡೆ ಮಾಡೋಣ. ದಯವಿಟ್ಟು ಈ ನಾಲ್ಕು ಪೋಸ್ಟ್ ಅಂದ್ರೆ ಎಪ್ಪತ್ತೇಳನೆಯ ಸ್ವತಂತ್ರದ ಈ ಒಂದು ವಿಶೇಷವಾದಂಥ ಒಂದು ಕಾರ್ಯಕ್ರಮ ಅಂತ ಹೇಳ್ಬೋದು. ಮೂವತ್ನಾಲ್ಕನೇ ಸೆಕ್ಟ್ರು, ಆ ಒಂದು ಸೆಕ್ಟ್ರಲ್ಲಿ ಕಾರ್ಯಕ್ರಮ ರಾತ್ರಿ ಒಂದು ಎಂಟು ಗಂಟೆಗೆ ಸ್ಟಾರ್ಟ್ ಆಗಿ ಹನ್ನೆರಡು ಗಂಟೆ ಒಂದು ಧ್ವಜಾರೋಹಣ ಮಾಡುವ ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮ ಜರುಗುತ್ತೆ.